ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೀತು. ಇದು ಅಂತರ್ಪಟ ಭಾಗ ಹತ್ತು. ನನ್ನ ಕಾರು ಶಿವಾನಿ ಅತ್ತೆಯ ಮನೆಯ ಮುಂದೆ ನಿಂತಾಗ ಮನವೇಕೋ ವಿಚಲಿತವಾಯಿತು. ನಾನು ಅವರನ್ನು ಕರೆಯಲು ಬಂದಿರುವುದು ಇದೇನು ಮೊದಲ ಬಾರಿಯಲ್ಲ. ಪ್ರತಿ ಬಾರಿಯೂ ನಿರಾಕರಣೆಯೇ ಅವರ ಉತ್ತರ. ಅವರನ್ನು ನೋಡಿದಾಗ ನನಗೆ ಅನಿಸಿಬಿಡುತ್ತದೆ, ಪ್ರಪಂಚದಲ್ಲಿ ಯಾರಾದರೂ ಇಷ್ಟು ಸ್ವಾಭಿಮಾನಿಯಾಗಿರಲು ಸಾಧ್ಯವಾ ಎಂದು. ಈ ಬಾರಿಯಾದರೂ ಅವರ ಮನಸ್ಸು ಬದಲಾಗಲಿ ಎಂದು ಆಶಿಸುತ್ತಾ ಮನೆಯ ಬೆಲ್ ಮಾಡಿದೆ. ಅತ್ತೆ ಬಾಗಿಲು ತೆರೆದವರು ನನ್ನನ್ನು ಕಂಡು ಖುಷಿಯಿಂದ, ಅರೆ ವಿಭು, ಏನೋ ಇದು, ಹೇಳ್ದೆ ಬಂದ್ಬಿಟ್ಟಿದ್ದೀಯಾ ಎಂದು ಆಶ್ಚರ್ಯದಿಂದ ಕಣ್ಣರಳಿಸಿ ನನ್ನ ತಲೆ ನೇವರಿಸಿದರು. ಅತ್ತೆ, ಒಳಗೆ ಕರೆಯೋದಿಲ್ವಾ? ಹೊರಗಡೆ ನಿಲ್ಲಿಸಿಯೇ ಉಪಚಾರ ಮಾಡುವ ಪ್ಲ್ಯಾನಾ? ಹಾಸ್ಯ ಮಿಶ್ರಿತ ಧ್ವನಿಯಲ್ಲಿ ಹೇಳಿದೆ. ನಾನು ಕರೀಲಿಲ್ಲ ಅಂದರೆ ನೀನು ಒಳಗೆ ಬರೋಲ್ವಾ? ಬರೇ ತುಂಟ ನೀನು ಎಂದು ನನ್ನ ಕಿವಿ ಹಿಂಡಿ ನಕ್ಕರು. ಅವರ ಆ ನಗುವೇ ಸೊಗಸು. ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ನಾನು ಅನಾವಶ್ಯಕ ಅತಿಥಿ, ಕರೆಯದಿದ್ರೂ ಒಳಗಡೆ ಬರ್ತೀನಿ ಅಂತಾನಾ? ಅದೇ ತಿಳಿ ಹಾಸ್ಯದೊಂದಿಗೆ ಹೇಳಿದೆ. ನನಗೆ ಅವರೊಂದಿಗೆ ಇರುವ ಸಲುಗೆ ನನ್ನ ತಂದೆಯೊಂದಿಗೂ ಇಲ್ಲ. ಇಲ್ಲ, ನೀನು ಅನಾವಶ್ಯಕ ಅತಿಥಿ ಅಲ್ಲ. ನಿಜ ಹೇಳಬೇಕು ಅಂದರೆ ನೀನು ಅತಿಥಿನೇ ಅಲ್ಲ, ನನ್ನ ಅಳಿಯ ಎಂದರು. ಹ್ಞೂ, ನೀವು ಒಳಗೆ ಕರಿತೀರಾ ಅಂತ ನಾನು ಕನಸು ಕಾಣುತ್ತಾ ನಿಂತಿದ್ದರೆ ನೀವು ಮಾತಲ್ಲೇ ಚಂದ್ರನ ತೋರಿಸಿ ದಿನಪೂರ್ತಿ ಇಲ್ಲೇ ನಿಲ್ಲಿಸುತ್ತೀರಾ ಎಂದು ನಗುತ್ತಾ ಅವರ ಭುಜ ಬಳಸಿ ಒಳಬಂದೆ. ಮನೆಯಲ್ಲಿನ ನೀರವ ಮೌನವನ್ನು ಕಂಡು ಕೇಳಿದೆ, ಏನತ್ತೆ ಒಬ್ಬರೇ ಇದ್ದೀರಾ? ಎಲ್ಲಿ ನಿಮ್ಮ ಮಗಳು? ಅವಳ ಫ್ರೆಂಡ್ ಬರ್ಡೇ ಪಾರ್ಟಿ ಇದೆ ಅಂತ ಹೋಗಿದ್ದಾಳೆ. ಬರೀ ಇದೇ ಆಯಿತು ಅವಳದ್ದು. ಪಾರ್ಟಿ ಪಬ್ ಅಂತ ತಿರುಗೋದು. ಒಂದು ಮದುವೆ ಅಂತ ಮಾಡಿಬಿಟ್ರೆ ಸರಿ ಹೋಗುತ್ತೆ ಎಂದರು. ನಾನು ಮತ್ತೇನನ್ನು ಹೇಳ ಬಯಸಲಿಲ್ಲ. ಸಂವಾದ ಮುಂದುವರೆದರೆ ಮತ್ತೆ ಅದು ನನ್ನ ಬುಡಕ್ಕೆ ಬಂದು ನಿಲ್ಲುತ್ತದೆ ಎನ್ನುವುದು ನನಗೆ ತಿಳಿಯದ ವಿಚಾರವೇನಲ್ಲ. ಅತ್ತೆಗೂ ನಾನು ತಪಸ್ಯಾಳನ್ನು ಮದುವೆ ಆಗಬೇಕೆಂಬ ಆಸೆ. ನೇರವಾಗಲ್ಲದಿದ್ದರೂ ಹೀಗೆ ಸುತ್ತಿ ಬಳಸಿ ಎಷ್ಟೋ ಬಾರಿ ಹೇಳಿದ್ದುಂಟು. ನಾನು ತಿಳಿದರೂ ತಿಳಿಯದವನಂತೆ ಇದ್ದು ಬಿಡುವುದನ್ನು ರೂಢಿಸಿಕೊಂಡಿದ್ದೆ. ಸರಿ ಅತ್ತೆ, ಹೊಟ್ಟೆಯೊಳಗೆ ಇಲಿಗಳು ಕ್ರಿಕೆಟ್ ಆಡ್ತಿವೆ, ತಿನ್ನೋಕೆ ಏನಾದರೂ ಕೊಡಿ, ಹೊಟ್ಟೆಯ ಮೇಲೆ ಕೈ ಆಡಿಸುತ್ತಾ ಕೇಳಿದೆ. The great business man, V T ಕಂಪನಿಯ ಸಿಇಒ, ಮಾಜಿ ಸಿ ಎಂ ಚಂದ್ರಕಾಂತ್ ಅವರ ಮಗ, ನಾನೂರು ಕೋಟಿ ಆಸ್ತಿಯ ವಾರಸುದಾರ ಈ ಬಡವಿಯ ಮನೆಗೆ ಬಂದು ತಿನ್ನೋಕೆ ಏನಾದರೂ ಇದ್ರೆ ಕೊಡಿ ಅಂತ ಕೇಳಿದರೆ ನನಗೆ ಮುಜುಗರ ಆಗುತ್ತೆ ಕಣೋ ಎಂದರು. ಅವರು ಯಾವ ದೃಷ್ಟಿಯಿಂದ ಹಾಗೆ ಹೇಳಿದರೋ ನನಗೆ ತಿಳಿಯಲಿಲ್ಲ. ಆದರೆ ಬೇಸರವಾಗಿದ್ದಂತೂ ಸತ್ಯ. ಹೋಗ್ಲಿ ಬಿಡಿ ಅತ್ತೆ, ನಾನು ಹೊರಗೆ ಎಲ್ಲಾದರೂ ತಿನ್ಕೋತೀನಿ ಎಂದು ಹೊರಡಲು ತಿರುಗಿದವನ ಕೈ ಹಿಡಿದು, ಏನೋ ಭಾರಿ ದೊಡ್ಡವನಾಗ್ಬಿಟ್ಟಿದ್ದೀಯಾ, ನಿಮ್ಮತ್ತೆಗೆ ತಮಾಷೆ ಮಾಡೋ ಅಧಿಕಾರನೂ ಇಲ್ವಾ ಎಂದರು. ನೀವು ತಮಾಷೆಗೂ ಹೀಗೆ ಹೇಳೋದು ನನಗೆ ಇಷ್ಟ ಆಗಲ್ಲ ಅತ್ತೆ, ಅದು ಗೊತ್ತಿದ್ದು ನೀವು ನನ್ನ ಮನಸ್ಸಿಗೆ ನೋವಾಗಲಿ ಅಂತಾನೆ ಹೇಳ್ತೀರಾ ಎಂದೆ. ಅವರು ನನ್ನ ತಲೆ ಸವರಿ ಹಣೆಗೆ ಮುತ್ತಿಟ್ಟು, ಇಲ್ಲ ಕಂದ, ನಿನ್ನ ಮನಸ್ಸಿಗೆ ನೋವಾಗುವ ಮಾತನ್ನು ಇನ್ಯಾವತ್ತೂ ಆಡೋದಿಲ್ಲ, ಕ್ಷಮಿಸ್ಬಿಡು ಈ ನಿನ್ನ ಅತ್ತೆನ, ಇರು ಪೊಂಗಲ್ ಮಾಡಿದ್ದೀನಿ ತರ್ತೀನಿ ಎಂದು ಅತ್ತ ನಡೆದರು. ಕಣ್ಮುಚ್ಚಿ ಉಸಿರೆಳೆದುಕೊಂಡವನು ಸೋಫಾದ ಮೇಲೆ ಕುಳಿತೆ.
ಈಗ ಅವರನ್ನು ಮನೆಗೆ ಬರಲು ಹೇಗೆ ಒಪ್ಪಿಸಬೇಕು ಎನ್ನುವ ಚಿಂತೆ ನನ್ನ ತಲೆ ಹತ್ತಿತು. ಅತ್ತೆ ಪ್ರೀತಿಸಿ ಮನೆಯವರನ್ನು ವಿರೋಧಿಸಿ ಮಾವನನ್ನು ಮದುವೆಯಾದರು. ನನ್ನ ಮಾವ ಶಂಕರ್ ಕ್ಯಾಬ್ ಡ್ರೈವರ್. ಹಾಗಾಗಿ ಡ್ಯಾಡ್ ಮತ್ತೆ ಅಜ್ಜಿ ತಾತ ಅವರನ್ನು ಒಪ್ಪಿಕೊಳ್ಳಲಿಲ್ಲ. ಮತ್ತೊಂದು ಕಡೆ ಪ್ರೀತಿಯಿಂದ ಸಾಕಿ ಸಲಹಿದ ಮಗಳು ನಮ್ಮ ಮಾತನ್ನು ಕಡೆಗಣಿಸಿ ಮದುವೆಯಾದಳಲ್ಲ ಎಂಬ ಕೋಪ. ಅತ್ತೆ ಯಾವುದಕ್ಕೂ ಧೃತಿಗೆಡಲಿಲ್ಲ. ಉಟ್ಟ ಬಟ್ಟೆಯಲ್ಲಿಯೇ ಮಾವನ ಜೊತೆ ಹೊರಟು ಬಿಟ್ಟರು. ಅಜ್ಜಿ ತಾತ ಸತ್ತಾಗ ನಮ್ಮತ್ತೆಗೆ ನನ್ನ ತಂದೆ ತಾಯಿಯ ಮುಖ ನೋಡುವುದಕ್ಕೂ ಬಿಡಲಿಲ್ಲ ನನ್ನ ಡ್ಯಾಡ್. ಅತ್ತೆಯ ಮೇಲೆ ಅಷ್ಟು ಸಿಟ್ಟಿತ್ತವರಿಗೆ. ಮಾವ ಆಕ್ಸಿಡೆಂಟ್ ಆಗಿ ಸತ್ತಾಗ ನನಗೆ ಇಪ್ಪತ್ತು ವರ್ಷ. ಡ್ಯಾಡ್ಗೆ ಅತ್ತೆಯ ಬಗ್ಗೆ ಚಿಂತೆ ಶುರುವಾಗಿತ್ತು. ಎಷ್ಟೇ ಆದರೂ ತಂಗಿ, ಒಡ ಹುಟ್ಟಿದವಳ ಸಂಕಟವನ್ನು ಅವರಿಂದ ಸಹಿಸಲಾಗಲಿಲ್ಲ. ಒಮ್ಮೆ ಅವರೇ ಅತ್ತೆಯ ಬಳಿ ಬಂದು ನಮ್ಮ ಮನೆಗೆ ಬರುವಂತೆ ಕೇಳಿಕೊಂಡಿದ್ದರು. ಆದರೆ ಅತ್ತೆ ಬಹಳ ಸ್ವಾಭಿಮಾನಿ. ಇಷ್ಟು ವರ್ಷ ಇಲ್ಲದ ಪ್ರೀತಿ ಈಗೇಕೆ? ನನಗೆ ನಿಮ್ಮ ಅನುಕಂಪ ಬೇಕಿಲ್ಲ. ಗಂಡ ಇಲ್ಲದಿದ್ದರೂ ನನ್ನ ಮಗಳನ್ನು ಸಾಕುವ ಶಕ್ತಿಯನ್ನು ಭಗವಂತ ಕೊಟ್ಟಿದ್ದಾನೆ ಎಂದು ಖಡಾಖಂಡಿತವಾಗಿ ಹೇಳಿಬಿಟ್ಟರು. ಅಂದಿನಿಂದ ಅವರ ನಿರ್ಧಾರವನ್ನು ಬದಲಿಸುವ ನನ್ನ ಪ್ರಯತ್ನ ಜಾರಿಯಲ್ಲಿದೆ. ಆದರೆ ಪ್ರತಿ ಬಾರಿ ನನಗೆ ಸೋಲು. ತಗೋ ವಿಭು, ತಿನ್ನು ಎನ್ನುತ್ತಾ ಅತ್ತೆ ತಟ್ಟೆಯನ್ನು ಮುಂದಿಡಿದಾಗ ಯೋಚನೆಯಿಂದ ಹೊರಬಂದೆ. ನಾನು ಅತ್ತೆ ಮಾಡಿದ ಪೊಂಗಲ್ ತಿನ್ನತೊಡಗಿದಾಗ ಅವರು ರೆಪ್ಪೆ ಮಿಟುಕಿಸದೆ ನನ್ನನ್ನೇ ನೋಡುತ್ತಿದ್ದರು. ಯಾಕತ್ತೆ ಹಾಗೆ ನೋಡ್ತಾ ಇದ್ದೀರಾ ಎಂದೆ. ನಿನ್ನೊಳಗಿರುವ ಮತ್ತೊಬ್ಬ ಮುಗ್ಧ ವಿಭೋದ್ನನ್ನು ಕಂಡಿರುವುದು ನಾನೊಬ್ಬಳೇ ಅನ್ಸುತ್ತೆ. ಪ್ರಪಂಚದ ಕಣ್ಣಿಗೆ ಉರಿಯುವ ಸೂರ್ಯ, ಆದರೆ ನನ್ನ ಮುಂದೆ ತಂಪು ಸೂಸುವ ಚಂದ್ರನಾಗಿ ಬಿಡುತ್ತೀಯಾ? ಹೇಗೋ ಅದು? ನಿನ್ನ ತಾಯಿಯ ಮೇಲೂ ಇಲ್ಲದ ಪ್ರೀತಿ ನನ್ನ ಮೇಲೆ ಏಕೋ ಎಂದರು. ಅತ್ತೆ ಪ್ಲೀಸ್, ನಿಮ್ಮನ್ನು ಅವರ ಜೊತೆ ಹೋಲಿಸಿಕೊಳ್ಳಬೇಡಿ, ನನಗೆ ಇಷ್ಟ ಆಗಲ್ಲ ಎಂದು ಸಿಟ್ಟಿನಿಂದ ಹೇಳಿದೆ. ಮಿಸಸ್ ವೈದೇಹಿಯವರ ವಿಷಯದಲ್ಲಿ ನನ್ನ ಕ್ರೋಧಕ್ಕೆ ತಂಪೆರೆಯುವ ಮದ್ದು ಯಾವುದೂ ಇಲ್ಲವೆಂದು ಅತ್ತೆಗೂ ತಿಳಿದಿದೆ. ಅವರು ಮತ್ತೇನೂ ಹೇಳದೆ ಸುಮ್ಮನಾದರು. ಅತ್ತೆ, ನನಗೆ ನಿಮ್ಮ ಮೇಲಿರುವ ಪ್ರೀತಿ ನಿಮಗೆ ಕಾಣಿಸುತ್ತಿದೆ ತಾನೆ? ಈ ಪ್ರೀತಿ ಸುಳ್ಳಲ್ಲ ಎಂದು ನಿಮಗೆ ಗೊತ್ತಿದೆ ಅಲ್ವಾ? ಆದರೂ ಯಾಕತ್ತೆ ನನ್ನಿಂದ ದೂರ ಇದ್ದು ನೋವು ಕೊಡ್ತಿದ್ದೀರಾ? ಅತ್ತೆ, ನೀವು ಹೀಗೆ ಒಂಟಿಯಾಗಿ ಕಷ್ಟಪಡುವುದನ್ನು ನೋಡೋಕ್ಕಾಗಲ್ಲ. ಪ್ಲೀಸ್ ಅತ್ತೆ, ಬಂದ್ಬಿಡಿ ನಮ್ಮ ಮನೆಗೆ ಎಂದೆ. ಅವರು ಏನೊಂದೂ ಮಾತನಾಡದೆ ಖಾಲಿಯಾದ ನನ್ನ ತಟ್ಟೆಯನ್ನು ತೆಗೆದುಕೊಂಡು ಅಡುಗೆ ಮನೆಯತ್ತ ನಡೆದರು. ಅವರ ಆ ನಿರ್ಲಕ್ಷ್ಯ ನನಗೆ ಹೊಸದಲ್ಲ. ಅವರ ಹಿಂದೆಯೇ ನಡೆದೆ. ಅತ್ತೆ, ಏನಾದರೂ ಹೇಳಿ, ಯಾಕೆ ನಿಮಗೆ ಈ ಹಠ? ಡ್ಯಾಡ್ ಬಂದು ಕ್ಷಮೆ ಕೇಳಿದ ಮೇಲೂ ನೀವ್ಯಾಕೆ ಒಪ್ಪುತ್ತಿಲ್ಲ? ನಾವು ಅಷ್ಟು ಬೇಡವಾಗಿ ಹೋದೆವಾ ನಿಮಗೆ? ಅವರನ್ನು ಭಾವನಾತ್ಮಕವಾಗಿ ಬಂಧಿಸಲು ಪ್ರಯತ್ನಿಸಿದೆ. ಅವರು ದೀನತೆಯಿಂದ ನನ್ನನ್ನು ದಿಟ್ಟಿಸಿ, ಇದು ಹಠ ಅಲ್ಲ ಕಣೋ, ಆತ್ಮಗೌರವ. ನಾನು ನಿಮ್ಮಿಂದ ದೂರ ಇದ್ದೇನೆ ಎಂಬ ಮಾತ್ರಕ್ಕೆ ನೀನು ನನಗೆ ಬೇಡವಾದವನು ಅಂತಲ್ಲ. ಹಾಗಿದ್ದಿದ್ರೆ ನಾನು ಮಾಡಿದ ಊಟವನ್ನು ನೀನು ಇವತ್ತು ನನ್ನ ಮನೆಯಲ್ಲಿ ಬಂದು ತಿನ್ನುತ್ತಿರಲಿಲ್ಲ. ಅಷ್ಟಕ್ಕೂ ನನಗೇನಾಗಿದೆ ನೋಡು, ಎಷ್ಟು ಖುಷಿಯಾಗಿದ್ದೀನಿ. ನಾನು ಬದುಕುತ್ತಿರುವ ಬದುಕಲ್ಲಿ ನನಗೆ ತೃಪ್ತಿ ಇದೆ, ಯಾವ ಕೊರಗೂ ನನಗಿಲ್ಲ.
ಮುಂದೆ ಅಂಥ ಪರಿಸ್ಥಿತಿ ಬಂದಾಗ ನಾನೇ ಬರ್ತೀನಿ ಎಂದರು. ಅವರ ನಿರಾಕರಣೆ ನನ್ನನ್ನು ಕುಗ್ಗಿಸಿಬಿಟ್ಟಿತು. ಹೊರಗಿಣುಕಲು ಹವಣಿಸುತ್ತಿದ್ದ ಕಂಬನಿಯನ್ನು ಪ್ರಯಾಸದಿಂದ ತಡೆಹಿಡಿದು, ಇದೇ ನಿಮ್ಮ ಕೊನೆ ನಿರ್ಧಾರನ ಅತ್ತೆ? ಸರಿ, ನಾನು ಬಲವಂತ ಮಾಡೋದಿಲ್ಲ. ಇಷ್ಟೇ ನೀವು ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡಿರುವುದು. ನಿಮ್ಮ ನಿರ್ಧಾರ ಬದಲಾಗುವವರೆಗೂ ನಾನು ಈ ಮನೆಯ ಕಡೆ ತಲೆ ಹಾಕುವುದಿಲ್ಲ ಎಂದವನೇ ದಾಪುಗಾಲಿಡುತ್ತಾ ಅಲ್ಲಿಂದ ಹೊರಬಂದು ಬಿಟ್ಟೆ. ವಿಭು, ನಿಂತ್ಕೊಳ್ಳೋ ಕಂದ, ನಾನು ಹೇಳಿದ್ದು ಹಾಗಲ್ಲ ಅವರು ಕೂಗುತ್ತಾ ನನ್ನ ಹಿಂದೆಯೇ ಬಂದರು. ನಾನು ತಿರುಗಿಯೂ ನೋಡದೆ ಕಾರ್ ಏರಿ ಹೊರಟು ಬಿಟ್ಟೆ. ನನ್ನ ಕೋಪಕ್ಕೆ ಕಾರಣವೇನು? ಅತ್ತೆ ಮನೆಗೆ ಬರಲು ಒಪ್ಪಲಿಲ್ಲ ಎಂದೇ ಅಥವಾ ಡ್ಯಾಡ್ ಆಸೆಯನ್ನು ನನ್ನಿಂದ ನೆರವೇರಿಸಲು ಆಗಲಿಲ್ಲ ಎಂದೇ ನನಗೆ ತಿಳಿಯಲಿಲ್ಲ. ಡ್ರೈವ್ ಮಾಡಬೇಕಾದರೆ ನನ್ನ ಫೋನ್ ಸದ್ದಾಯಿತು. ಅತ್ತೆಯ ನಂಬರ್. ಅದನ್ನು ಹಾಗೆಯೇ ಬಡಿದುಕೊಳ್ಳಲು ಬಿಟ್ಟು ರಸ್ತೆಯ ಕಡೆ ಗಮನ ಹರಿಸಿದೆ. ನನ್ನ ರೂಮಿನ ಸ್ಟಡಿ ಟೇಬಲ್ ಮೇಲೆ ವೈರ್, ತಂತಿ, ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಹರಡಿಕೊಂಡು ಕುಳಿತಿದ್ದೆ. ಅಷ್ಟರಲ್ಲಿ ಆರು ಒಳಗೋಡಿ ಬಂದಳು. ಹೇ ಪ್ರಜ್ಞಾ, ನೋಡು ಹೇಗಿದೆ ಈ ಡ್ರೆಸ್ ಎಂದು ನುಲಿಯುತ್ತಾ ತನ್ನ ಚೂಡಿದಾರ್ ಟಾಪನ್ನು ಹರಡಿಸಿ ನಿಂತಳು. ಕಣ್ಣಿಗೆ ಕುಕ್ಕುವ ಗಾಢ ಕೆಂಪು ಬಣ್ಣದ ಟಾಪ್. ನನಗೆ ತಲೆ ಸಿಡಿದಂತಾಯಿತು. ಭದ್ರವಾಗಿ ಕಣ್ಮುಚ್ಚಿದೆ. ನಾನು ಹೈರಾಣಾಗುತ್ತಿರುವುದನ್ನು ಗಮನಿಸಿ ನನ್ನ ಕೈ ಹಿಡಿದು, ಪ್ರಜ್ಞಾ, ಏನಾಯ್ತು ನಿಂಗೆ ಎಂದು ಗಾಬರಿಯಿಂದ ಕೇಳಿದಳು. ನಾನು ಸ್ವಲ್ಪ ಸುಧಾರಿಸಿಕೊಂಡು, ಆರು, ನನಗೆ ಹೀಮೋಫೋಬಿಯಾ ಇದೆ ಅಂತ ನಿನಗೂ ಗೊತ್ತಲ್ವಾ? ಮತ್ತ್ಯಾಕೆ ರೆಡ್ ಕಲರ್ ಡ್ರೆಸ್ ಹಾಕೊಂಡು ಬಂದಿದ್ದೀಯಾ ಕಣ್ಮುಚ್ಚಿಯೇ ಹೇಳಿದೆ. ನಾನು ಹೇಳಿದಾಗ ನೆನಪಾಗಿತ್ತವಳಿಗೆ. ಅಯ್ಯೋ, I am really sorry ಕಣೆ, ನನಗೆ ಮರೆತೇ ಹೋಗಿತ್ತು. ಗಿವ್ ಮಿ ಟೂ ಮಿನಿಟ್ಸ್ ಎಂದವಳೆ ಆತುರವಾಗಿ ನನ್ನ ರೂಮಿನಿಂದ ಹೊರ ಓಡಿದಳು. ನಾನು ನಿಡಿದಾದ ಉಸಿರು ಚೆಲ್ಲಿ ಕಣ್ತೆರೆದೆ. ಕೆಲ ನಿಮಿಷಗಳ ಬಳಿಕ ಮತ್ತೆ ಬಂದವಳ ಮೈಯನ್ನಪ್ಪಿತ್ತು ಹಳದಿ ಹೂಗಳ ಚಿತ್ತಾರವಿದ್ದ ನೀಲಿ ಕುರ್ತಾ. ನಾನು ಮಂದಹಾಸ ಬೀರಿದೆ. ಈಗ ಹೇಗಿದೆ ಎಂದಳು. ಸೂಪರ್ ಎಂದು ಕಣ್ಣು ಮಿಟುಕಿಸಿದೆ. ಸರಿ, ನನಗೆ ಲೇಟ್ ಆಯಿತು, ನಾನು ಹೋಗಬೇಕು. ಚಪಾತಿ ಮಾಡಿದ್ದೀನಿ, ತಿನ್ಕೊಂಡು ಹೋಗು, ಮರಿಬೇಡ. ಇನ್ನೊಂದು ಕೀ ಟಿ ವಿ ಮೇಲಿದೆ ಎಂದು ಹೇಳಿ ನನಗೊಂದು ಅಪ್ಪುಗೆ ಕೊಟ್ಟು ಅಲ್ಲಿಂದ ಸರಿದಳು. ನನಗೆ ಚಿಕ್ಕ ವಯಸ್ಸಿನಿಂದಲೂ ಕಾಡುತ್ತಿರುವ ಮಾನಸಿಕ ಸಮಸ್ಯೆ ಹೀಮೋಫೋಬಿಯಾ. ನನಗೆ ಕೆಂಪು ಬಣ್ಣವೆಂದರೆ ಅಲರ್ಜಿ. ರಕ್ತವನ್ನು ನೋಡಿ ಎಷ್ಟೋ ಬಾರಿ ಮೂರ್ಛೆ ತಪ್ಪಿ ಬಿದ್ದಿದ್ದೇನೆ. ನನ್ನ ಬಳಿ ಒಂದೂ ರೆಡ್ ಕಲರ್ ಡ್ರೆಸ್ಗಳಿಲ್ಲ. ಅಷ್ಟೇ ಅಲ್ಲದೆ ಯಾವುದೇ ಕೆಂಪು ಬಣ್ಣದ ವಸ್ತುಗಳನ್ನು ನಾನು ಇಷ್ಟಪಡುವುದಿಲ್ಲ. ಸತತವಾಗಿ ಕೆಂಪು ಬಣ್ಣವನ್ನು ಎರಡು ನಿಮಿಷ ನೋಡಿದರೂ ಸಾಕು, ತಲೆ ತಿರುಗಿದಂತಾಗುತ್ತಿತ್ತು. ಅಕ್ಕ, ನಿನ್ನನ್ನು ಲವ್ ಮಾಡೋ ಹುಡುಗ ನಿನಗೆ ವೈಟ್ ರೋಸ್ ಕೊಟ್ಟು ಪ್ರಪೋಸ್ ಮಾಡಬೇಕು ಅಷ್ಟೆ ಎಂದು ನಗುತ್ತಿದ್ದ ಯಜ್ಞಾಳ ಮುಖ ಸ್ಮೃತಿ ಪಟಲದಲ್ಲಿ ಹಾದು ಹೋಯಿತು. ಮರುಕ್ಷಣವೇ ನನ್ನ ಕೆನ್ನೆ ತೇವವಾಯಿತು. ಅವನ ಮೇಲಿನ ಸಿಟ್ಟನ್ನು ತುಟಿ ಕಚ್ಚಿ ಸಹಿಸಿಕೊಂಡೆ. ಟೇಬಲ್ ಮೇಲೆ ನಿಶ್ಶಬ್ದವಾಗಿ ಮಲಗಿದ್ದ ಮೆಟಲ್ ಪೆನ್ ಕಡೆ ಕಣ್ಣಾಯಿಸಿದೆ. ಅಪ್ರಯತ್ನಪೂರ್ವಕವಾಗಿ ಸಣ್ಣ ನಗು ತುಟಿಯಂಚಿನಲ್ಲಿ ಸುಳಿಯಿತು. ನಾನೇ ತಯಾರಿಸಿದ ಪ್ರೆಸ್ಸಿಂಗ್ ಕ್ಯಾಪ್ ಪೆನ್. ಅದು ಸಾಮಾನ್ಯವಾದುದಲ್ಲ. ಹಿಂಬದಿಯ ಕ್ಯಾಪ್ ಪ್ರೆಸ್ ಮಾಡಿದರೆ ಕರೆಂಟ್ ಶಾಕ್ ಹೊಡೆಯುತ್ತದೆ.
ನಾನು ಕಾಲೇಜಲ್ಲಿ ಇರಬೇಕಾದ್ರೆ ಎಲೆಕ್ಟ್ರಾನಿಕ್ಸ್ ಎಂದರೆ ಏನೋ ವಿಶೇಷ ಆಸಕ್ತಿ. ಓದುವುದರ ಜೊತೆಗೆ ಎಕ್ಸ್ಪಿರಿಮೆಂಟ್ ಮಾಡುವುದಕ್ಕೂ ಖುಷಿ. ಮನೆಯಲ್ಲಿ ಹಳೆಯ ಟಾರ್ಚ್, ರಿಮೋಟ್, ಮೊಬೈಲ್ ಇಂತಹ ವಸ್ತುಗಳು ಸಿಕ್ಕರೆ ಅಲ್ಲೇ ನನ್ನ ಎಕ್ಸ್ಪಿರಿಮೆಂಟ್ ಶುರು ಮಾಡಿಕೊಳ್ಳುತ್ತಿದ್ದೆ. ನನ್ನ ಆ ಆಸಕ್ತಿ ಈಗ ಕೆಲಸಕ್ಕೆ ಬಂದಿತ್ತು. ಆರಡಿ ಡೈನೋಸಾರಸ್, ನನ್ನ ಕೈ ಮೇಲೆ ಕಾಫಿ ಚೆಲ್ಲಿದೆ ಅಲ್ವಾ? ಈಗ ನೋಡು, ನಿನಗೆ ಹೊಡೆಯೋ ಶಾಕ್ಗೆ ಮೂರು ಲೋಕವನ್ನು ಸುತ್ತಿ ಮತ್ತೆ ಭೂಮಿಗೆ ಬಂದು ಬೀಳಬೇಕು. ನಾನು ತಯಾರಾಗಲು ಎದ್ದೆ. ಸ್ನಾನ ಮಾಡಿ ತಿಳಿ ಹಸಿರು ಬಣ್ಣದ ಸಲ್ವಾರ್ ಧರಿಸಿ ರೆಡಿಯಾಗಿ ತಿಂಡಿ ತಿಂದು ಆಫೀಸ್ ಕಡೆ ಹೊರಟೆ. ನಾನು ಆಫೀಸ್ ತಲುಪುವುದಕ್ಕೂ ಅವನ ಕಾರ್ ನನ್ನೆದುರು ಬಂದು ನಿಲ್ಲುವುದಕ್ಕೂ ಸರಿ ಹೋಯಿತು. ಗ್ಲಾಸ್ ಇಳಿಸಿ ನನ್ನ ಕಡೆ ತೀಕ್ಷ್ಣ ನೋಟ ಬೀರಿದ. ನಾನು ಅವನನ್ನು ಕಂಡರೂ ಕಾಣದಂತೆ ಒಳನಡೆದೆ. ಅವನು ತನ್ನ ಕ್ಯಾಬಿನ್ಗೆ ಹೋಗುವುದನ್ನೇ ನೋಡುತ್ತಾ ಅವನಾಗೆ ಕರೆಯುವನೆಂದು ಕಾದೆ. ನಾನು ನಿರೀಕ್ಷಿಸಿದಂತೆಯೇ ಅವನಿಂದ ಕರೆ ಬಂತು. ಅವನು ಕರೆಕ್ಷನ್ಗೆಂದು ಕೊಟ್ಟಿದ್ದ ಫೈಲ್ ಜೊತೆ ಆ ಪೆನ್ನನ್ನು ತೆಗೆದುಕೊಂಡು ಲಘು ಬಗೆಯಿಂದ ಅವನ ಕ್ಯಾಬಿನ್ಗೆ ಹೋದೆ. ಗತ್ತಿನಿಂದ ಕಾರ್ ಕೀ ತಿರುಗಿಸುತ್ತಾ, ಏನಿವತ್ತು ಮೇಡಮ್ ಅವರು ಫುಲ್ ಖುಷಿಯಾಗಿದ್ದೀರಾ ಎಂದ. ಅಬ್ಬಾ, ಭಲೇ ಚಾಣಾಕ್ಷ ಇವನು. ನನ್ನ ಸಂಭ್ರಮವನ್ನು ಕಣ್ಣಲ್ಲೇ ಗುರುತಿಸಿಬಿಟ್ಟಿದ್ದಾನೆ. ಪ್ರಜ್ಞಾ, ಇವನ ಮುಂದೆ ನೀನು ಹೀಗಿದ್ದರೆ ಖಂಡಿತ ಸಿಕ್ಕಿಬೀಳುತ್ತೀಯಾ ಮನದಲ್ಲೇ ನುಡಿದುಕೊಂಡು ಗಂಭೀರ ಮುಖಭಾವವನ್ನು ಹೊತ್ತೆ. ಸರ್, ಮೊನ್ನೆ ನೀವು ಕೊಟ್ಟಿದ್ದ ಫೈಲ್ ರೆಡಿ ಇದೆ, ಒಮ್ಮೆ ಸರಿ ಇದೆಯಾ ಎಂದು ನೋಡಿ ಸೈನ್ ಮಾಡಿಬಿಡಿ ಎಂದು ಸಹಜವಾಗಿ ಹೇಳಿ ಫೈಲ್ ಹಾಗೂ ಪೆನ್ ಅವನ ಮುಂದೆ ಹಿಡಿದೆ. ಅವನು ಕಿರುಗಣ್ಣಿನಿಂದ ನನ್ನನ್ನೊಮ್ಮೆ ನೋಡಿದ. ಆದರೂ ಅನುಮಾನ ಬಂದಂತೇನೂ ಕಾಣಲಿಲ್ಲ. ಫೈಲನ್ನು ಐದು ನಿಮಿಷ ಕೂಲಂಕುಷವಾಗಿ ಪರಿಶೀಲಿಸಿ ಸೈನ್ ಮಾಡಲು ಪೆನ್ ಕೈಗೆತ್ತಿಕೊಂಡ. ಪೆನ್ನನ್ನು ಪ್ರೆಸ್ ಮಾಡುತ್ತಿದ್ದಂತೆ ಅಮ್ಮ ಎಂದು ಜೋರಾಗಿ ಕಿರುಚಿಬಿಟ್ಟ. ಪೆನ್ ಮಾರುದ್ದ ದೂರ ಹೋಗಿ ಬಿದ್ದಿತ್ತು. ನನ್ನ ಪ್ಲಾನ್ ಸರಿಯಾಗಿಯೇ ವರ್ಕ್ ಆಗಿತ್ತು. ಕಥೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.